ನಾವ್ ಯಾವಾಗ್ಲೂ ಫ್ಯಾಮಿಲಿ ಟೂರ್ ಹೋಗ್ತಾ ಇದ್ವಿ. ನಮ್ ಫ್ಯಾಮಿಲಿ ಮೆಂಬರ್ಸ್ ಹಂಗು ನೀನ್ ಒಬ್ಳೆ ಹೋಗ್ಬಿಡಮ್ಮ ಅಂತಂದ್ರು. ಇಲ್ಲ, ಸುರೇಶ್ ಶಾಸ್ತ್ರಿಗಳು ನಮಗೆ ಗೊತ್ತು, ಅವ್ರು ಚೆನ್ನಾಗಿ ನೋಡ್ಕೊಂತಾರೆ ಅಂತ ಬಂದ್ವಿ. ಈ ಅಯೋಧ್ಯ, ಕಾಶಿ, ಪ್ರಯಾಗ್ರಾಜ್, ಗಯಾ, ಬೋಧ್ ಗಯಾ ಎಲ್ಲ ತುಂಬಾ ಪ್ಲೇಸಸ್ ನ ತುಂಬಾ ದಿವಸದಿಂದ ನೋಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈ ಅವಕಾಶಕ್ಕೋಸ್ಕರ ಹುಡುಕ್ತಾ ಇದ್ದೆ, ಯಾವ್ದಾದ್ರು ಒಳ್ಳೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ ನಮಗೆ ಗೊತ್ತಿರೋ ಅಂತದಿದ್ರೆ ಯಾರಾದ್ರೂ ರೆಫರ್ ಮಾಡಿದ್ರೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ ಸಿಸ್ಟರ್ ಇದನ್ನ ರೆಫರ್ ಮಾಡಿದ್ರು. ಬಟ್ ತುಂಬಾ ಖುಷಿ ಆಯ್ತು. ಅವರು ತುಂಬಾ ಕೇರ್ಫುಲ್ ಆಗಿ ನಮಗೆ ಫ್ಲೈಟ್ ಅಲ್ಲಿ ನಾವು ಬುಕ್ ಮಾಡ್ದಾಗ್ಲಿಂದ ಫ್ಲೈಟ್ ಹತ್ತೋವರೆಗೂ ಒಂದು ತ್ರೀ ಫೋರ್ ಟೈಮ್ಸ್, ಒಂದು ತ್ರೀ ಎವ್ರಿ ವೀಕ್ಲಿ ಟ್ವೈಸ್ ನಮಗೆ ಫೋನ್ ಮಾಡಿ ಎಲ್ಲ ರೆಡಿನಾ, ಈಗೀಗೆ ಲಗೇಜ್ ಇಟ್ಕೊಳ್ಳಿ, ಈಗೀಗೆ ತಗೊಂಬನ್ನಿ ಅನ್ನೋದ್ರಿಂದ ಹಿಡಿದು ಬರೋವರೆಗೂ ಕೇರ್ ತಗೊಂಡಿದ್ದಾರೆ ನಮ್ಮ ಹತ್ರ. ಮತ್ತೆ ಇಲ್ಲಿ ಬಂದ್ಮೇಲೂ ಅಷ್ಟೇ ಒಂದು ವಾಟರ್ ಬಾಟ್ಲಿಂದ ಹಿಡಿದು ಫುಡ್ಡು, ಟಿಫನ್ನು ಟೈಮ್ ಟು ಟೈಮ್ಗೆ ಸ್ನ್ಯಾಕ್ಸು ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಕಾಫಿ, ಟೀ ಎಲ್ಲ ಕೇರ್ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ಸ್ವಲ್ಪ ಹಿಂದೆ ಉಳಿದ್ಬಿಟ್ಟಿದ್ವಿ ನಾವು. ಗಂಗಾರತಿ ನೋಡ್ಲೇಬೇಕು ಅಂದಾಗ ಅಥವಾ ಒಂದು ತ್ರೀ ಬೋಟ್ಸ್ ದಿಂದ ಎಲ್ಲ ಮುಂದೆ ಇದ್ ಮಾಡಿ ಯಾರನ್ನೋ ಮಾತಾಡ್ಸ್ಕೊಂಡು ಸಡನ್ ಸಡನ್ ಆಗಿ ನಮ್ಗೆ ಅರೇಂಜ್ ಮಾಡ್ಕೊಟ್ರು. ಇವತ್ತು ಕಾಶಿ ಯಾತ್ರೆನೂ ಅಷ್ಟೇ, ನಮ್ಗೆ ಒಂದು ಏಯ್ಟ್ ಅವರ್ಸ್ ಏನೋ ಆಗಿರೋದೇನೋ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಅಂತದ್ ವಿತ್ ಇನ್ ಒನ್ ಅವರ್ ಅಲ್ಲಿ ದರ್ಶನ ಮಾಡ್ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಯ್ತು. ಅದ್ರಾಗೂ ಸ್ಪರ್ಶ ದರ್ಶನ ಮಾಡಿದ್ದಾರೆ.
ಒಬ್ರು ಇಬ್ರು ಹಿಂದೆ ಮುಂದೆ ಇರ್ತಾ ಇದ್ರು, ಚೆನ್ನಾಗಿ ನೋಡ್ಕೊಂಡ್ರು, ಕರ್ಕೊಂಡ್ ಬಂದ್ರು.
ಯಾವ್ದು ಒಂದು ಚೂರು ನಾವ್ ಎಲ್ಲಿ ಮಿಸ್ಟೇಕ್ ನಾವು ಹುಡುಕ್ಬೇಕು ಎಲ್ಲಿ ಇದೆ ಅಂತ ಹೇಳಿ ಆ ತರ ಸರ್ವಿಸ್ ಕೊಟ್ಟರು.
ನಾವು ಹೇಮಾದ್ರಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇಂದ ಕಾಶಿ ಯಾತ್ರೆಗೆ ಹೋಗಿದ್ವಿ.
ನಾವು ನೋಡ್ತೀವೋ ಇಲ್ವೋ ಅಂದ್ಕೊಂಡಿದ್ವಿ, ತುಂಬಾ ಬೇಜಾರಾಗಿತ್ತು.
ಆಮೇಲೆ ಹಿರಿಯರ ನಾಗರಿಕರಿಗೆ ತುಂಬ ಅದ್ಭುತವಾದಂಥ ಸ್ವಾಗತ. ಇದನ್ನು ಹೇಳ್ಕೊಳ್ಳೋಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ.
ಕ್ರೌಡ್ ಮಾತ್ರ ಎಲ್ಲೆಲ್ಲೂ ಇತ್ತು. ಅದರಲ್ಲೂ ನಮ್ಮನ್ನು ಲೈನಲ್ಲಿ ಕರ್ಕೊಂಡು ಹೋಗಿ ಚೆನ್ನಾಗಿ ಎಲ್ಲ ಕಡೆ ದರ್ಶನವನ್ನು ಮಾಡಿಸಿದ್ರು, ಯಾವುದನ್ನು ಬಿಡದೆ. ಅವ್ರು ನಡೆಸುವ ಯಾತ್ರೆಗೆ ಜಾಯಿನ್ ಆಗಬೇಕು ಅಂತ ನಮ್ಮ ಇಚ್ಛೆ ಇದೆ.
ನಮಗೆ ಬಹಳಷ್ಟು ಪುಣ್ಯ ದೊರೆತಿದೆ ನಿಮ್ಮಿಂದ.
ಚೆನ್ನಾಗಿತ್ತು ಎಲ್ಲ.
ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಸಿ ಎಲ್ಲ ಟೋಟಲು ಟ್ವೆಂಟಿ ಒನ್ ಮೆಂಬರ್ಸ್ ನಾವು ಬಂದಿದ್ದೀವಿ. ಹೇಮಾದ್ರಿ ಟೂರ್ಸು ತುಂಬಾನೇ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು.
ತಿರ್ಗಾ ಬರ್ಬೇಕು ಅನ್ಸ್ತಿದೆ, ಬರ್ತೀವಿ.
ಮತ್ತೆ rooms, A C rooms, A C bus ಎಲ್ಲ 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 ಕಡೆನೂ ನಮಗೆ ಇಳಿಯೋಕ್ಕೆ ಹತ್ತಕ್ಕೆ ಅನುಕೂಲ ಮಾಡಿ.
और सभी ग्रुप के साथ आया हूँ। बहुत ही अच्छा रहा हम लोगों का टूर।
நாங்கள் இங்கே ஒரு அற்புதமான டூர் பண்ணியிருக்கிறோம்.
మాకి హేమాద్రి పరం వాళ్ళ టూర్ పరంగా మాకు ఇట్లా ట్రిప్ పోతామని చెప్పి మన షడాక్షరి శాస్త్రిలు చెప్పిండారు. దానికోసం మేము ట్రిప్కి వచ్చినాము. మాకు జర్నీలో చాలా బాగుండే. మా కూడా వచ్చిన వాళ్ళు అందరూ ఒకరికొకరు ఫ్రెండ్షిప్గా అన్నదమ్ములుగా సాయం చేసి అందరూ చాలా బాగా ఎంజాయ్ చేసుకొని వస్తున్నాము.
ನಮ್ಮನ್ನು ಇಲ್ಲಿ ತನಕ ಕರ್ಕೊಂಬಂದ ಷಡಕ್ಷರಿ ಶಾಸ್ತ್ರಿಗಳು ಮತ್ತು ಗುರುಗಳಾದ ತೇಜಸ್ಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ವಂದನೆ.
ಜೈ ಬಲ ಬಜರಂಗ್ ಬಲಿ ಕಿ ಜೈ, ಬಲ ಬಜರಂಗ್ ಬಲಿ ಕಿ.